Hello friends, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ, ನಮ್ಮ ಶಾಪ್ ಓಪನ್ ಆಗಿದೆ ರೀಸೆಂಟಾಗಿ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಶಾಪು. ಸೊ ಅದಾಗಿ ಅಪ್ರಾಕ್ಸಿಮೇಟ್ ಒಂದು ಸಿಕ್ಸ್ ಮಂತ್ ಆಯಿತು. ಸೊ ಫಸ್ಟ್ ಟೈಮ್ ಲಕ್ಷ್ಮೀ ಪೂಜೆ ಮಾಡ್ತಿರೋದು. ಆ್ಯಂಡ್ ಸೆಕೆಂಡ್ ಥಿಂಗ್ ಏನು ಸ್ಪೆಷಲಪ್ಪ ಅಂತಂದರೆ, ನಾನು ಫಸ್ಟ್ ಟೈಮ್ Belli pooja items purchase ಮಾಡಿದ್ದೀನಿ. ಸೊ ಅದು ಕೂಡ ಜಾಯ್ಲುಕಾಸಲ್ಲಿ ಫಸ್ಟ್ ಟೈಮ್ ಶೋರೂಮಲ್ಲಿ ಬೆಳ್ಳಿ ಪರ್ಚೇಸ್ ಮಾಡಿದ್ದು. ಇನ್ನೊಂದು ಏನಕ್ಕಪ್ಪ ಪರ್ಚೇಸ್ ಮಾಡ್ದು ಶೋರೂಮಲ್ಲೇ ಅಂತಂದರೆ, ಸೊ ಇವಾಗ ಅಕ್ಷಯ ತೃತೀಯ ಮತ್ತಂದರೆ ದೀಪಾವಳಿ ಎಲ್ಲ ನಡೀತಿತ್ತಲ್ವ, ಸೊ ಅವಾಗ ಮೇಕಿಂಗ್ ವ್ಯಾಲ್ಯೂ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು. ಸೊ ನಮಗೆ ಬೆನಿಫಿಟ್ ಕೂಡ ಆಗುತ್ತೆ ಆ್ಯಂಡ್ ಅದರಲ್ಲಿ ಹಾಲ್ಮಾರ್ಕ್ ಕೂಡ ಇರುತ್ತೆ ಆ್ಯಂಡ್ ಪ್ಯೂರಿಟಿ ಕೂಡ ನಮ್ಮ G S T number with ಬರುತ್ತೆ ಅಂತಂದ್ಬಿಟ್ಟು ನಾನು ಶೋರೂಮಲ್ಲೇ ಪರ್ಚೇಸ್ ಮಾಡಿದೆ. ಸೊ ನಾನು ಮಲಬಾರಲ್ಲೂ ಹೋದೆ, ಅದಾದಮೇಲೆ ಮತ್ತು ತನಿಷ್ಕಾದಲ್ಲೂ ಹೋದೆ, ಪಿ ಎನ್ ಜಿ ಗಾಡ್ಗಿಲ್ ಅಂತ ಬರುತ್ತೆ ಅಲ್ಲೂ ಕೂಡ ಹೋದೆ. ಸೊ ಲಾಸ್ಟಿಗೆ ನನಗೆ ಚೆನ್ನಾಗಿ ಆಫರ್ ಸಿಕ್ಕಿದಂತಂದರೆ ಜಾಯ್ಲುಕಾಸಲ್ಲಿ. ಸೊ ನಾನು ಹೋಗಿಬಿಟ್ಟು ಪರ್ಟಿಕ್ಯುಲರಾಗಿ ಇದೇ ದೀಪ ಅದೇ ದೀಪ ಅಂತ ನನ್ನ ಮೈಂಡಲ್ಲಿ ಇರಲಿಲ್ಲ. ನಾನು ಕ್ಯಾಜುವಲ್ ಆಗಿ ವಿಸಿಟ್ ಮಾಡಿದೆ. ಎರಡು ದೀಪ ಬೇಕು, ಫಸ್ಟ್ ಟೈಮ್ ತೊಗೊಳ್ತಿದ್ದೀನಲ್ವ ಲಕ್ಷ್ಮೀ ಪೂಜೆಗೆ. ಸೊ ಹಾಗಾಗ್ಬಿಟ್ಟು ಅಂಗಡಿ ದುಡ್ಡಲ್ಲೇ ತೊಗೊಂಡಿದ್ದು ನಾನು ಫಸ್ಟ್ ಟೈಮ್. ಅಂಗಡಿ ದುಡ್ಡು ನಾವೆಲ್ಲೂ ಫಸ್ಟ್ ಆಚೆ ಕಡೆ ಖರ್ಚು ಮಾಡಿಲ್ಲ. ಸೊ ಫಸ್ಟ್ ಟೈಮ್ ಲಕ್ಷ್ಮಿಗೆ ಏನಾದರೂ ತೊಗೋಬೇಕು ದೇವರಿಗೆ ಅಂತಂದ್ಬಿಟ್ಟು ಹೋದೆ. ಹೋಗೋಣ ಅಲ್ಲಿ ನನಗೆ ಚಿಕ್ಕದಾಗಿ ತಾವರೆ ದೀಪ, ನನಗೆ ಇದು ದೀಪ ತುಂಬ ಇಷ್ಟ ಆಯಿತು. Because ನಾನು ನಾರ್ಮಲ್ ದೀಪ ಪ್ಲೇನ್ ತರಬೇಕು ಅಂತ ನಂದು ನನ್ನ ಮೈಂಡಲ್ಲಿತ್ತು. ಬಟ್ ಪ್ಲೇನಲ್ಲಿದೆ, ತುಂಬ ವೇಟ್ ಜಾಸ್ತಿ ಇತ್ತು, ನನ್ನ ಹತ್ರ ಅಷ್ಟು ಬಜೆಟ್ ಇರಲಿಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಸ್ವಲ್ಪ ಡಿಫ್ರೆಂಟಾಗಿ ನೋಡೋಣ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾ ಮಾಡ್ತಾ ಹೋದಂಗೆ ನಾನು ತಾವರೆ ದೀಪ ಕಾಣ್ತು. ಅದು ತುಂಬ ದೊಡ್ಡದಿತ್ತು. ಸೊ ಅದರಲ್ಲಿ ನಾನು ಸೆಕೆಂಡ್ ಆಪ್ಷನ್ ಇದರಲ್ಲೇ ನೋಡಿ ಚಿಕ್ಕದಿರ್ಬೋದು ಅಂತ ಆಮೇಲೆ ತುಂಬ ಹುಡ್ಕಾಡಿದ್ಮೇಲೆ, ತುಂಬ ಬ್ರೌಸ್ ಮಾಡಿದ್ಮೇಲೆ ಅದೇ ಶೋರೂಮಲ್ಲಿ ನನಗೆ ಇದು ಸಿಕ್ತು. ಆ್ಯಂಡ್ ಇದ್ರ ವೆಯ್ಟ್ ಬಂದುಬಿಟ್ಟು ತರ್ಟಿ ಗ್ರಾಮ್. ಇದರಲ್ಲಿ ಕೆಳಗಡೆ ಹಾಲ್ಮಾರ್ಕ್ ಇದೆ ನೋಡಿ. So ninety two point five hallmark ಇದೆ. ಸೊ ನಾನು ಇನ್ನೊಂದೇನಪ್ಪ ಅಂತಂದರೆ, ಶೋರೂಮಲ್ಲಿ ತೊಗೊಳ್ಳೋದು ಬೆನಿಫಿಟ್ ಏನಂತಂದರೆ, ನಾಳೆ ನಾವು ಮುಂದೆ ಏನಾದರೂ ಈ ಬೆಳ್ಳಿನ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋದರೆ ಬೆಳ್ಳಿ ರೇಟ್ ಏನಿರುತ್ತೆ ಅದು ಆ್ಯಸ್ it is ನಮಗೆ ಎಕ್ಸ್ಚೇಂಜ್ ವ್ಯಾಲ್ಯೂ ಬರುತ್ತೆ without G S T and making charge or wastage, ಓಕೆನಾ. ಅದಾದಮೇಲೆ ಬೆಳ್ಳಿಯಲ್ಲೂ ಎರಡು ಥರದ ಪ್ಯೂರಿಟಿ ಇರುತ್ತೆ, ಒಂದು ಏಯ್ಟಿ ಪ್ಯೂರಿಟಿ, ಇನ್ನೊಂದು ninety two point five purity. So ನಾನು ಪರ್ಚೇಸ್ ಮಾಡಿದ್ದು ninety two point five purity. Better ಎಷ್ಟು ಹೆಚ್ಚು ಪ್ಯೂರಿಟಿ ಇರುತ್ತೆ ಅದನ್ನು ಪರ್ಚೇಸ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಏಯ್ಟಿ ಪ್ಯೂರಿಟಿದ ಪ್ಯೂರಿಟಿ ಮೇಲೆ ಏನಿದೆ ನಿಮಗೆ ಕಾಸ್ಟು ಸ್ವಲ್ಪ ಕಮ್ಮಿ ಕಡಿಮೆ ಇರುತ್ತೆ ಆ್ಯಂಡ್ ಇದ್ರ ರೇಟ್ ಸ್ವಲ್ಪ ಹೆಚ್ಚೇ ಇರುತ್ತೆ. ಸೊ ಬೆಟರ್ ಟು ನೀವು ಇದನ್ನು ಪರ್ಚೇಸ್ ಮಾಡೋದು. ತುಂಬ ಜನ ಹೇಳ್ತಿದ್ರು ಬೆಳ್ಳಿದೇನಾದರೂ ತೊಗೋ ಅಂತ. ಇಷ್ಟು ವರ್ಷ ಅಷ್ಟು ನನಗೆ ಇಂಟ್ರೆಸ್ಟ್ ಏನು ಇರಲಿಲ್ಲ. ಸೊ ಗೋಲ್ಡ್ ತೊಗೊಂಡ್ರೆ ಬೆನಿಫಿಟ್ ಅಂತ ನಂಗೆ ಅನಿಸ್ತಿತ್ತು. ಗೋಲ್ಡ್ ಸಿಲ್ವರಲ್ಲಿ ಎಂಥದ್ದೇನು ಇನ್ವೆಸ್ಟ್ಮೆಂಟ್ ಅನ್ನಿಸ್ತಿರ್ಲಿಲ್ಲ. ಬಟ್ ಫಸ್ಟ್ ಟೈಮ್ ನನಗೆ ತುಂಬ ಇಷ್ಟ ಆಗಿದ್ದು. ಆ್ಯಂಡ್ ಇದರಲ್ಲಿ ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಡಿಸೈನ್ ಮಾಡಿದಾರಲ್ವ, ಎಷ್ಟು ಕ್ಲಿಯರಾಗಿ. ಆ್ಯಂಡ್ ಮೇಲ್ಗಡೆ ಕೂಡ ಡಿಸೈನ್ ಇದೆ ಆ್ಯಂಡ್ ಕೆಳಗಡೆ ಕೂಡ ಡಿಸೈನ್ ಇದೆ. ಇದನ್ನು ನೋಡಿಬಿಟ್ಟು ತುಂಬ ಜನ ಇದು ಕೂಡ ನಂಗೆ ಸಜೆಷನ್ ಮಾಡಿದ್ರು, ನೀನು ಪ್ಲೇನ್ ತೊಗೊಳೋದಿತ್ತು ಕ್ಲೀನಿಂಗ್ ಮಾಡೋಕ್ಕೆ, ತೊಂದರೆ ಆಗ್ತಿರ್ಲಿಲ್ಲ, ಸೊ ಪ್ಲೇನ್ ತೊಗೊಂಡ್ರೆ ನಡೀತಿತ್ತು ಅಂತ ಹೇಳ್ತಾರೆ. ಬಟ್ ನನಗನ್ನಿಸ್ತು, ಇಲ್ಲಿ ಬಿಡಪ್ಪ, ಫಸ್ಟ್ ಟೈಮ್ ತೊಗೊಂಡಿದ್ದೀನಿ ಇಷ್ಟಪಟ್ಟು, it's okay, ಎಲ್ಲ ಥರದ್ದು ಇರಬೇಕು. ನೆಕ್ಸ್ಟ್ ಟೈಮ್ ಏನಾದರೂ ಫ್ಯೂಚರಲ್ಲಿ ತೊಗೊಳ್ಬೇಕಾದ್ರೆ ಪ್ಲೇನ್ ತೊಗೊಳೋದು ಪ್ಲ್ಯಾನಿಂಗ್ ಇದೆ. ಅದಾದಮೇಲೆ ಇನ್ಮೇಲೆ ತೊಗೊಳ್ಳೋದೇ ಇರುತ್ತಲ್ವ, ಸೊ ಇದೇನು ಲಾಸ್ಟ್ ಅಲ್ವಲ್ಲ, ಸೊ ನೆಕ್ಸ್ಟ್ ಮುಂದೆ ಫ್ಯೂಚರಲ್ಲಿ ತೊಗೊಳ್ಳೋದೇ ಇರುತ್ತೆ. ಆ್ಯಂಡ್ ಇದ್ರ ಕಾಸ್ಟ್ ಬಂದುಬಿಟ್ಟು ನನಗೆ ಆರು ಸಾವಿರದ ಚಿಲ್ಲರೆ ಏನೋ ಬಿತ್ತು with G S T. So ನಾವೇನೇ gold ಅಥವಾ ಸಿಲ್ವರ್ ತೊಗೊಂಡ್ರು ಅದ್ರ ಮೇಲೆ three percent G S T applicable ಆಗುತ್ತೆ. ಆ್ಯಂಡ್ ಮೇಕಿಂಗ್ ವ್ಯಾಲ್ಯೂ ಮೇಲೆ ನಮಗೆ ಫಿಫ್ಟಿ ಪರ್ಸೆಂಟ್ ಆಫ್ ಆಯಿತು. ನಾವು ಅಂದ್ಕೊಳ್ತೀವಿ ಆಮೇಲೆ ತೊಗೊಂಡ್ರೆ ಆಯಿತು, ಒಮ್ಮೆ ತೊಗೊಂಡ್ರೆ ಆಯ್ತಿತ್ತು, ಎಟ್ ಎ ಟೈಮ್ ಪರ್ಚೇಸ್ ಮಾಡಿದ್ರೆ ಆಯಿತು ಅಂತ. ಬಟ್ ರಿಯಲಿ ಹೇಳ್ತೀನಿ, ಸೊ ಎಟ್ ಎ ಟೈಮ್ ನಮಗೆ ಯಾವುದಾದ್ರೂ ತೊಗೊಳಕ್ಕಾಗಲ್ಲ, ಚಿಕ್ಕ ಚಿಕ್ಕ ಸೇವಿಂಗ್ ಮಾಡೇ ತೊಗೋಬೇಕು. ಆ್ಯಂಡ್ ನಾರ್ಮಲಿ ನಾನು ಯಾವಾಗಲೂ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೆ, ಬಟ್ ಫಸ್ಟ್ ಟೈಮ್ ನನಗೆ ಏನಕ್ಕೋ ಗೊತ್ತಿಲ್ಲ, ಲಕ್ಷ್ಮೀ ಪೂಜೆ ಮಾಡ್ತಿದ್ದೀನಿ ಶಾಪಲ್ಲಿ, ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಮನಸ್ಸಿಗೆ ಹಾಕ್ಸ್ಬಿಟ್ಟು ನಾನು ತೊಗೊಂಡಿದ್ದು. ಅದನ್ನು ಫ್ರ್ಯಾಕ್ಚರ್ ಆಫ್ ಸೆಕೆಂಡಲ್ಲಿ ನಾನು ಡಿಸಿಷನ್ ತೊಗೊಂಡಿದ್ದು. ಸೊ ಇವಾಗೇನು ಸಂಜೆ ಫ ಪೂಜೆ ಮಾಡಬೇಕು ಅಂದ್ಕೊಂಡಿದ್ವಿ. ಸೊ ಮಧ್ಯಾಹ್ನ ನನ್ನ ತಲೆಗೆ ಬಂದುಬಿಡ್ತು, ಏನಪ್ಪ ನಾನು ಸಿಕ್ಸ್ ಮಂತ್ ಆಯಿತು ಲಕ್ಷ್ಮೀ ಪೂಜೆ ಮಾಡ್ತಿದ್ದೀನಿ, ಸೊ ನನಗೆ Belli deepa ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಹೋಗಿ ತೊಗೊಂಬಂದೆ. ಈ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ಬರೋ ವಿಡಿಯೋನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.